ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಭಗವಂತನ ಸೃಷ್ಟಿಯಲ್ಲಿ ಸೃಷ್ಟಿಯಾದಂತಹ ಎಲ್ಲವನ್ನು ಕೂಡ ಪೂಜಿಸುವ, ಆರಾಧಿಸುವ ನಂಬಿಕೆ ಮತ್ತು ಪದ್ಧತಿ ಈಗಲೂ ಕೂಡ ನಡೆದುಕೊಂಡು ಬಂದಿದೆ. ವೇದಗಳಲ್ಲಿ, ಉಪನಿಷತ್ಗಳಲ್ಲಿ ಹಾಗೂ ಪುರಾಣಗಳಲ್ಲಿ ನೀಡಿದ ಮಾರ್ಗದರ್ಶನದಂತೆ ನಾವು ಎಂದಿಗೂ ಕೂಡ ಎಲ್ಲವನ್ನು ಕೂಡ ಪಾಲಿಸಿಕೊಂಡು ಬಂದಿದ್ದೇವೆ. ಅದರಲ್ಲಿಯೂ ಕೆಲವು ಮರಗಳನ್ನು ಬಹಳ ಪೂಜನೀಯ ಭಾವದಿಂದ, ಭಕ್ತಿಯಿಂದ ಆರಾಧಿಸುತ್ತೇವೆ, ಪೂಜಿಸುತ್ತೇವೆ. ತುಳಸಿ ಗಿಡವನ್ನು ನಾವು ಆರಾಧನೆ ಮಾಡುತ್ತೇವೆ, ಹಾಗೆ ಬಿಲ್ವಪತ್ರೆಯನ್ನು ಆರಾಧನೆ ಮಾಡುತ್ತೇವೆ, ಎಕ್ಕೆ ಗಿಡವನ್ನು ಆರಾಧನೆ ಮಾಡುತ್ತೇವೆ. ಹಾಗೆ ಬಹಳ ವಿಶೇಷವಾಗಿರುವಂತಹ ಇನ್ನೊಂದು ಗಿಡ ಅದು ಅಶ್ವತ್ಥ ಮರ ಅಂತ ಹೇಳುತ್ತೇವೆ. ಅಶ್ವತ್ಥ ಮರವನ್ನು ಬಹಳ ಪೂಜನೀಯ ಭಾವದಿಂದ ನಿತ್ಯವೂ ನಾವು ಆರಾಧಿಸುತ್ತೇವೆ, ಪೂಜಿಸುತ್ತೇವೆ, ಹಾಗೆ ಪ್ರದಕ್ಷಿಣೆಯನ್ನು ಹಾಕುತ್ತೇವೆ. ಅಶ್ವತ್ಥ ಮರವು ಬಹಳ ವಿಶೇಷವಾಗಿ ಧಾರ್ಮಿಕ ಕ್ಷೇತ್ರಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಅಶ್ವತ್ಥ ಮರವನ್ನು ನಿತ್ಯವೂ ಪ್ರದಕ್ಷಿಣೆ ಹಾಕುವವರ ಸಂಖ್ಯೆ ಅತಿ ಹೆಚ್ಚಾಗಿದೆ. ಅಶ್ವತ್ಥ ಮರದ ಮಹತ್ವಗಳೇನು? ಅಶ್ವತ್ಥ ಮರವನ್ನು ಪ್ರದಕ್ಷಿಣೆ ಹಾಕುವುದರಿಂದ ನಮಗೆ ಸಿಗುವಂತಹ ವೈಜ್ಞಾನಿಕ ಹಾಗೂ ದೈಹಿಕ ಆಧ್ಯಾತ್ಮಿಕ ಲಾಭವಾದರೂ ಏನು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ವೀಕ್ಷಕರೇ, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ವೀಕ್ಷಕರೇ, ನಮ್ಮಲ್ಲಿ ಪ್ರತಿಯೊಂದು ಧಾರ್ಮಿಕ ಕ್ಷೇತ್ರಗಳಲ್ಲಿಯೂ, ದೇವಾಲಯಗಳಲ್ಲಿಯೂ, ಹಾಗೆ ಪ್ರತಿ ಹಳ್ಳಿಯ ಮಧ್ಯದಲ್ಲಿಯೂ, ಪ್ರತಿ ಗ್ರಾಮದಲ್ಲಿಯೂ ಒಂದೊಂದು ಅಶ್ವತ್ಥ ವೃಕ್ಷ ಇರುತ್ತಿತ್ತು. ಈಗಲೂ ಕೂಡ ಹೆಚ್ಚಿನ ಕಡೆಗಳಲ್ಲಿ ಅಶ್ವತ್ಥ ವೃಕ್ಷ ಇದೆ. ನಮ್ಮ ಹಿರಿಯರು ಅಶ್ವತ್ಥ ವೃಕ್ಷದ ಮಹತ್ವವನ್ನು ಅರಿತವರಾಗಿದ್ದರು. ಅಶ್ವತ್ಥ ವೃಕ್ಷದ ಕೆಳಗೆ ಕುಳಿತುಕೊಂಡು ಚರ್ಚೆ ಮಾತುಗಳನ್ನು ಆಡುವ ಮುಖಾಂತರ ಅಶ್ವತ್ಥ ವೃಕ್ಷದ ಲಾಭವನ್ನು ಅವರು ಪಡೆದುಕೊಳ್ಳುತ್ತಿದ್ದರು. ವೀಕ್ಷಕರೇ, ಸನಾತನ ಹಿಂದೂ ಧರ್ಮದಲ್ಲಿ ಎಲ್ಲ ಆಚರಣೆಗಳಿಗೂ ತನ್ನದೇ ಆದಂತಹ ಒಂದು ವೈಜ್ಞಾನಿಕ ಹಾಗೂ ಆಧ್ಯಾತ್ಮಿಕ ಮಹತ್ವಗಳು ಇದ್ದೇ ಇರುತ್ತದೆ. ಹಾಗೆ ಅಶ್ವತ್ಥ ವೃಕ್ಷದ ಮಹತ್ವ ಎಷ್ಟಿದೆ ಎಂದರೆ, ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಹೆಗಡೆ ಗ್ರಾಮಕ್ಕೆ ಅಶ್ವತ್ಥ ಗ್ರಾಮವೆಂದು ಕರೆಯಲಾಗುತ್ತದೆ. ಅಷ್ಟರ ಮಟ್ಟಿಗೆ ಈ ಗ್ರಾಮದ ಹಿರಿಯವರು ಇಲ್ಲಿ ಅಶ್ವತ್ಥ ವೃಕ್ಷವನ್ನು ನೆಟ್ಟಿದ್ದಾರೆ ಹಾಗೂ ಬೆಳೆಸಿದ್ದಾರೆ. ಈಗಲೂ ಕೂಡ ಇಲ್ಲಿನ ಜನರು ಬೆಳೆಸುತ್ತಿದ್ದಾರೆ. ಹಾಗಾಗಿ ಈ ಗ್ರಾಮವನ್ನು ಅಶ್ವತ್ಥ ಗ್ರಾಮವೆಂದು ಕರೆಯಲಾಗುತ್ತದೆ. ವೇದವನ್ನು ಉಪದೇಶ ಮಾಡಿದ ಭಗವಂತನ ವಿಶೇಷ ಅವತಾರ ಅಶ್ವರೂಪ ಹಯಗ್ರೀವ. ಹಾಗಾಗಿ ಇದು ವೇದೋಪದೇಶ ಮಾಡಿದ ಭಗವಂತನ ಅಶ್ವತ್ಥ ಎಂದು ಕರೆಯುತ್ತಾರೆ. ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣ ಹೇಳುತ್ತಾನೆ, ಸರ್ವ ವೃಕ್ಷಗಳಲ್ಲಿ ಅಶ್ವತ್ಥ ನಾನು ಎಂದು. ಅಶ್ವತ್ಥ ಮರದ ಮಹತ್ವ ಭಗವಂತ ಭಗವದ್ಗೀತೆಯಲ್ಲಿ ಹಾಗೂ ವೇದಗಳಲ್ಲಿಯೂ ಕೂಡ ನೀಡಿದ್ದಾನೆ. ಹಾಗಾಗಿ ಈ ಮರವನ್ನ ವೃಕ್ಷರಾಜ ಎಂದು ಕರೆಯುತ್ತಾರೆ. ಅಶ್ವತ್ಥ ಮರ ಮೇಲ್ನೋಟಕ್ಕೆ ಇದು ನೋಡುವವರ ಕಣ್ಣಿಗೆ ಯಾವುದಕ್ಕೂ ಉಪಯೋಗವಿಲ್ಲದ ಮರದ ರೀತಿ ಕಾಣುತ್ತದೆ. ಆದರೆ ಇದರ ಆಧ್ಯಾತ್ಮಿಕ ಹಾಗೂ ದೈವಿಕ ಮಹತ್ವಗಳು ಬಹಳ ವಿಶೇಷವಾಗಿರುವಂಥದ್ದು. ವೀಕ್ಷಕರೇ, ಹಾಗೆ ಈ ಮರದಿಂದ ಯಾವುದೇ ರೀತಿಯ ಉಪಯೋಗ ಇಲ್ಲ ಎಂದು ಕೆಲವರು ಅಂದುಕೊಳ್ಳುತ್ತಾರೆ. ಈ ಮರದಿಂದ ನಮಗೆ ತಿನ್ನಲು ಹಣ್ಣು ಸಿಗುವುದಿಲ್ಲ, ಸುಗಂಧ ಸಿಗುವುದಿಲ್ಲ, ಹೂವುಗಳು ಸಿಗುವುದಿಲ್ಲ, ಪೀಠೋಪಕರಣ ಮಾಡಲು ಸಾಧ್ಯವಿಲ್ಲ. ವಿಶಾಲವಾಗಿ ಈ ಮರ ಬೆಳೆದು ತನ್ನ ಸುತ್ತಲಿನ ಪ್ರದೇಶವನ್ನು ಆಕ್ರಮಣ ಮಾಡಿಕೊಳ್ಳುತ್ತದೆ. ಮೇಲ್ನೋಟಕ್ಕೆ ಜನರಿಗೆ ಈ ಮರದಿಂದ ಯಾವುದೇ ಪ್ರಯೋಜನ ಇಲ್ಲ ಎಂದು ಅನಿಸಿದರೂ ಕೂಡ ಈ ಮರ ಬಹಳ ಮಹತ್ವವನ್ನು ಹೊಂದಿದೆ. ಕೃಷ್ಣ ಹೇಳುತ್ತಾನೆ, ವೃಕ್ಷಗಳ ಸಮುದಾಯದಲ್ಲಿ ಶ್ರೇಷ್ಠ ವೃಕ್ಷ ಅಶ್ವತ್ಥ ಎಂದು. ಆದರೆ ಈ ಮರಕ್ಕೆ ಯಾಕೆ ಇಷ್ಟು ಮಹತ್ವವನ್ನು ನೀಡಲಾಗಿದೆ? ಹೆಚ್ಚಿನವರಿಗೆ ಈ ಮರದ ಮಹತ್ವಗಳು ತಿಳಿದೇ ಇಲ್ಲ. ಹಾಗಾದರೆ ಈ ಮರದ ಮಹತ್ವ ಏನು ಅನ್ನೋದನ್ನ ನೋಡೋಣ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪೇಣ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯತೆ ನಮಃ. ಅಶ್ವತ್ಥ ಮರದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ವಾಸವಿದ್ದಾರೆ ಎಂದು ಹೇಳುತ್ತಾರೆ. ವೇದಕಾಲದಲ್ಲಿ ಋಷಿಗಳು ಈ ಪ್ರಪಂಚ ಒಂದು ಅಶ್ವತ್ಥ ಎಂದು ತಿಳಿಸಿದ್ದಾರೆ. ಮಹಾಕಾವ್ಯವಾದ ಮಹಾಭಾರತದಲ್ಲಿ ಅಶ್ವತ್ಥ ಮರಕ್ಕೆ ಸಂಬಂಧಿಸಿದ ಅನೇಕ ಕಥೆಗಳನ್ನು ನಾವು ಕಾಣಬಹುದು. ಅವುಗಳಲ್ಲಿ ಸತಿ ಸಾವಿತ್ರಿಯ ಕಥೆಯೂ ಕೂಡ ಒಂದು. ಸಾವಿತ್ರಿ ವಿವಾಹವಾಗಿ ಒಂದು ವರ್ಷದಲ್ಲಿಯೇ ಅಶ್ವತ್ಥ ಮರದ ಹತ್ತಿರ ಅವಳ ಪತಿ ಸತ್ಯವಾನನು ಸಾಯುತ್ತಾನೆ. ಆಗ ತನ್ನ ಬುದ್ಧಿವಂತಿಕೆ ಹಾಗೂ ದೃಢವಾದ ದೈವಭಕ್ತಿ ಮೂಲಕ ಗಂಡನಿಗೆ ಜೀವ ಬರುವಂತೆ ಮಾಡುತ್ತಾಳೆ. ಸಾವಿತ್ರಿಯ ಈ ಹಿನ್ನೆಲೆಯಲ್ಲಿ ಇಂದಿಗೂ ಮಹಿಳೆಯರು ತಮ್ಮ ಪತಿಯ ಆಯುಷ್ಯನ್ನು ಹೆಚ್ಚಿಸಲು, ಸೌಭಾಗ್ಯವನ್ನು ಗಟ್ಟಿಗೊಳಿಸಲು ಹಾಗೂ ಕುಟುಂಬದ ಏಳಿಗೆಗಾಗಿ ಪ್ರದಕ್ಷಿಣೆಯನ್ನ ಹಾಕುತ್ತಾರೆ ಅಶ್ವತ್ಥ ಮರಕ್ಕೆ. ಹಾಗೆ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆ ಹಾಕುವುದರ ಆಧ್ಯಾತ್ಮಿಕ ಲಾಭಗಳ ಬಗ್ಗೆ ನಿಮಗೆ ಗೊತ್ತಾ? ಸಾಡೆ ಸಾತ್ ಶನಿ ದೋಷವನ್ನ ಅಶ್ವತ್ಥ ಮರ ದೂರ ಮಾಡುತ್ತದೆ ಎಂದು ನಂಬಲಾಗಿದೆ. ಬೆಳಿಗ್ಗೆ ಸೂರ್ಯೋದಯಕ್ಕೆ ಮೊದಲು ಎದ್ದು ಶುಭ್ರಗೊಂಡು ಅಶ್ವತ್ಥ ಮರದ ಪ್ರದಕ್ಷಿಣೆಯನ್ನ ಹಾಕಿದರೆ ಸಾಡೆ ಸಾತ್ ಶನಿಯ ದೋಷ ದೂರವಾಗುತ್ತದೆ ಎಂದು ನಂಬಲಾಗಿದೆ. ಜಗತ್ತಿನಲ್ಲಿ ಅತಿ ಹೆಚ್ಚು ಆಮ್ಲಜನಕವನ್ನ ಬಿಡುಗಡೆ ಮಾಡುವ ಮರವೆಂದರೆ ಅದು ಅಶ್ವತ್ಥ ಮರ. ದಿನದ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಈ ಮರ ಆಮ್ಲಜನಕವನ್ನ ಬಿಡುಗಡೆ ಮಾಡುತ್ತದೆ. ಇದು ದೇವವೃಕ್ಷ ಎಂದು ಕರೆಯಲಾಗುತ್ತದೆ. ಅಶ್ವತ್ಥ ಮರದಲ್ಲಿ ಭಗವಂತನು ಹಯಗ್ರೀವ ರೂಪದಲ್ಲಿ ನೆಲೆಸಿದ್ದಾನೆ. ಹಾಗಾಗಿ ಈ ಮರಕ್ಕೆ ಬಹಳ ವಿಶೇಷವನ್ನ ನೀಡಲಾಗಿದೆ. ಅಶ್ವತ್ಥ ವೃಕ್ಷದ ಮಧ್ಯಭಾಗದಲ್ಲಿ ವಿಷ್ಣು, ತುದಿಯಲ್ಲಿ ರುದ್ರ, ಮಧ್ಯಭಾಗದಲ್ಲಿ ಬ್ರಹ್ಮದೇವರು ನೆಲೆಸಿದ್ದಾರೆ. ಹಾಗೆ ಪದ್ಮಪುರಾಣದಲ್ಲಿ ಅಶ್ವತ್ಥ ವೃಕ್ಷದ ಮಹತ್ವವನ್ನು ಹೇಳಿದ್ದಾರೆ. ಅಶ್ವತ್ಥ ವೃಕ್ಷವನ್ನ ಮುಟ್ಟಿದರೆ ಪಾಪಗಳು ನಾಶವಾಗುತ್ತದೆ, ಹಾಗೆ ಪ್ರದಕ್ಷಿಣೆ ಹಾಕಿದರೆ ಆಯುಷ್ಯು ಹೆಚ್ಚಾಗುತ್ತದೆ ಎಂದು ಪದ್ಮಪುರಾಣದಲ್ಲಿ ಹೇಳಿದ್ದಾರೆ. ವೀಕ್ಷಕರೇ, ಹಾಗೆ ಅಶ್ವತ್ಥ ವೃಕ್ಷವನ್ನ ಏಳು ಬಾರಿ ಪ್ರದಕ್ಷಿಣೆ ಹಾಕಿದರೆ ಹತ್ತು ಸಾವಿರ ಗೋದಾನ ಮಾಡಿದಷ್ಟು ಪುಣ್ಯಫಲ ಲಭಿಸುತ್ತದೆ ಎಂದು ಹೇಳಲಾಗಿದೆ. ಒಂದು ಅಶ್ವತ್ಥ ಮರ ನೆಟ್ಟರೆ ಅದು ಸಾವಿರ ಕಲ್ಪವೃಕ್ಷ ನೆಟ್ಟಂತೆ ಎಂದು ಹೇಳಲಾಗುತ್ತದೆ. ಇನ್ನು ಜಲಾಶಯ, ನದಿ ಸಮೀಪದಲ್ಲಿ ಅಶ್ವತ್ಥ ಮರವನ್ನು ನೆಟ್ಟರೆ ಪಿತೃಗಳಿಗೆ ಬಹಳ ತೃಪ್ತಿಯಾಗುತ್ತದೆ ಎಂದು ಹೇಳುತ್ತಾರೆ. ಅದರ ಎಲೆಗಳು ಉದುರಿ ನೀರಿನಲ್ಲಿ ಬಿದ್ದಾಗ ಅದು ಪಿಂಡ ಸಮಾನವಾಗಿ ಪಿತೃಗಳಿಗೆ ಅಕ್ಷಯ ಲೋಕ ನೀಡುತ್ತದೆ ಎಂದು ಹೇಳುತ್ತಾರೆ. ಇನ್ನು ಅಶ್ವತ್ಥ ಮರದ ಔಷಧೀಯ ಗುಣಗಳು. ಅಶ್ವತ್ಥ ಮರವನ್ನು ನಿತ್ಯ ಪ್ರದಕ್ಷಿಣೆ ಹಾಕುವುದರಿಂದ ಅಸ್ತಮ ಸೇರಿದಂತೆ ಅನೇಕ ಉಸಿರಾಟದ ಸಮಸ್ಯೆಗಳು ದೂರವಾಗುತ್ತದೆ ಎಂದು ಹೇಳಲಾಗಿದೆ. ಹಾಗೆ ಅಶ್ವತ್ಥ ಮರದ ಬೇರುಗಳಿಂದ ಹಿಡಿದು ಎಲೆಗಳ ತನಕ ಆಯುರ್ವೇದ ಔಷಧಿಯ ಗುಣಗಳನ್ನು ಹೊಂದಿದೆ ಎಂದು ನಂಬಲಾಗಿದೆ. ಆಯುರ್ವೇದಗಳಲ್ಲಿ ಅಶ್ವತ್ಥ ಮರಕ್ಕೂ ಕೂಡ ಒಂದು ವಿಶೇಷವಾದಂತಹ ಸ್ಥಾನವನ್ನು ನೀಡಿದ್ದಾರೆ. ಹಾಗೆ ಅಶ್ವತ್ಥ ವೃಕ್ಷವನ್ನು ಯಾವ ಸಮಯದಲ್ಲಿ ಪ್ರದಕ್ಷಿಣೆ ಹಾಕಿದರೆ ಒಳ್ಳೆಯದು, ಇದರಿಂದ ಸಿಗುವಂತಹ ಲಾಭಗಳು ನಮಗೆ ಯಾವ ಸಮಯದಲ್ಲಿ ಹೆಚ್ಚಾಗಿ ಸಿಗುತ್ತದೆ? ವೀಕ್ಷಕರೇ, ಅಶ್ವತ್ಥ ವೃಕ್ಷವನ್ನು ಪ್ರದಕ್ಷಿಣೆ ಹಾಕುವುದು ಬೆಳಗಿನ ಸಮಯ ಬಹಳ ಉತ್ತಮ ಸಮಯವಾಗಿದೆ. ಏಕೆಂದರೆ ಬೆಳಗಿನ ಸಮಯದಲ್ಲಿ ವಾತಾವರಣದಲ್ಲಿ ದೈವಿಕ ಚೈತನ್ಯಗಳು ಜಾಗೃತವಾಗಿ ಇರುವುದರಿಂದ ಬೆಳಗಿನ ಸಮಯದಲ್ಲಿ ಪ್ರದಕ್ಷಿಣೆ ಹಾಕಿದರೆ ಅಶ್ವತ್ಥ ವೃಕ್ಷದಿಂದ ಹೊರಬರುವ ದೈವಿಕ ಚೈತನ್ಯವನ್ನು ನಾವು ಗ್ರಹಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ವೀಕ್ಷಕರೇ, ಅರಳಿ ಮರವನ್ನು ನಿತ್ಯ ಪ್ರದಕ್ಷಿಣೆ ಹಾಕುವುದರಿಂದ ನಮಗೆ ಅನೇಕ ಲಾಭಗಳು ಸಿಗುವುದರ ಜೊತೆಗೆ ಜೀವನದಲ್ಲಿ ನಾವು ಮಾಡಿದ ಅನೇಕ ಪಾಪಗಳು ಕೂಡ ನಾಶವಾಗುತ್ತದೆ ಎಂದು ಹೇಳಲಾಗಿದೆ. ವೀಕ್ಷಕರೇ, ಇದಿಷ್ಟು ಅರಳಿ ಮರದ ಬಗ್ಗೆ ಇರುವಂತಹ ಆಧ್ಯಾತ್ಮಿಕ ಹಾಗೂ ದೈವಿಕ ಮಹತ್ವಗಳು. ನಿತ್ಯ ಧ್ವನಿಯ ಮಾಹಿತಿಗಳು, ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಧನ್ಯವಾದಗಳು.